ದಿವ್ಯ ದೃಷ್ಟಿಗೆ ಕಂಡಿದ್ದು 17 ಶವ. ಶಿರೂರ್ಗೆ ಬಂದ ಸ್ವಾಮೀಜಿಯ ಸ್ಫೋಟಕ ಹೇಳಿಕೆ. ಶಿರೂರು ಗುಡ್ಡ ಕುಸಿತ ದುರಂತದಿಂದ ಈವರೆಗೆ 8 ಶವ ದೊರೆತಿದ್ದು, ಇನ್ನು ಮೂವರಿಗಾಗಿ ಶೋಧ ನಡೆಯುತ್ತಿದೆ. ಈ ನಡುವೆ 2 ವಾರದ ನಂತರ ಶಿರೂರಿಗೆ ಆಗಮಿಸಿದ ಉಡುಪಿ ದ್ವಾರಕಮಾಯಿ ಮಠದ ಸಾಯಿ ಈಶ್ವರ್ ಸ್ವಾಮೀಜಿ ಇಲ್ಲಿ 17 ಶವ ಇರುವುದಾಗಿ ಹೇಳಿದ್ದಾರೆ. ಅದರಲ್ಲಿಯೂ ಅರ್ಜುನ್ ಶವ ನೀರಿನಿಂದ ಮೇಲೆ ಬಂದು ನದಿಯಲ್ಲಿ ಕೊಚ್ಚಿ ಹೋಗಿರುವುದನ್ನು ತಾವು ದಿವ್ಯದೃಷ್ಟಿಯಿಂದ ನೋಡಿರುವುದಾಗಿ ಹೇಳಿಕೊಂಡಿದ್ದಾರೆ. ತಮ್ಮಲ್ಲಿರುವ ಗುಂಡಿನ ಆಕಾರದ ಪೆಂಡೋಲಮ್ ಹಾಗೂ ಎಲೆಕ್ಟ್ರಾನಿಕ್ ಸ್ಕ್ಯಾನಿಂಗ್ ಮೂಲಕ ಹುಡುಕಾಟ ನಡೆಸಿದ ಅವರು, ಮಣ್ಣು ಹಾಗೂ ನೀರಿನ ಆಳದಲ್ಲಿ ಇನ್ನೂ 9 ಶವಗಳಿದೆ. ನದಿಯ 24 ಅಡಿ ಆಳದಲ್ಲಿ ಲಾರಿ ಸಿಲುಕಿದ್ದು, ಅದರ ಹತ್ತಿರವೇ ಒಂದು ಶವವಿದೆ ಎಂದು ಹೇಳಿದ್ದಾರೆ. ಲಾರಿ ಚಾಲಕ ಅರ್ಜುನ್ ಹಾಗೂ ಲೋಕೇಶ್ನ ಶವ ಎಷ್ಟು ಹುಡುಕಿದರೂ ಸಿಗುವುದಿಲ್ಲ. ನದಿಯಿಂದ 15 ಅಡಿ ಆಳದಲ್ಲಿ ಜಗನ್ನಾಥರ ಶವವಿದ್ದು, ಅದು ಮಾತ್ರ ಸಿಗಲಿದೆ ಎಂಬುದು ಸ್ವಾಮೀಜಿಯು ಭವಿಷ್ಯ ನುಡಿದಿದ್ದರೆ, ಜಿಲ್ಲಾಡಳಿತ ಪ್ರಕಾರ ಇನ್ನೂ 3 ಜನರ ಶೋಧ ಕಾರ್ಯದಲ್ಲಿ ತೊಡಗಿದ್ದು ಹರಸಾಹಸ ಪಡೆಯುತ್ತಿದ್ದು, ಸ್ವಾಮೀಜಿಯವರ ಈ ಹೇಳಿಕೆಯಿಂದ ಇನ್ನೂ ಜನರನ್ನು ಎಲ್ಲಿಂದ ಹುಡುಕುವುದು ಎಂಬ ಚಿಂತೆ ಅಧಿಕಾರಿಗಳಿಗೆ ಉಂಟಾಗಿದೆ. ಕಳೆದ 2 ವಾರದಿಂದ ಮಿಲಿಟರಿ ಪಡೆ, ಭಾರತೀಯ ನೌಕಾನೆಲೆ, ತಟರಕ್ಷಕ ಸಿಬ್ಬಂದಿ ಹುಡುಕಾಟ ನಡೆಸುತ್ತಿದೆ. ಉತ್ತರ ಕನ್ನಡ ಜಿಲ್ಲಾಡಳಿತ ಶವ ಹುಡುಕಾಟಕ್ಕೆ ನಿರಂತರ ಪ್ರಯತ್ನ ಮುಂದುವರೆಸಿದೆ. ಈ ನಡುವೆ ಈಶ್ವರ್ ಮಲ್ಪೆ ತಂಡದವರು ಆಗಮಿಸಿದರೂ ನೀರಿನ ಆಳ ಪ್ರವೇಶಿಸಲು ಸಾಧ್ಯವಾಗಿಲ್ಲ. ಪ್ರೋನ್ ಹಾಗೂ ಹೆಲಿಕಾಪ್ಟರ್ ಕಾರ್ಯಾಚರಣೆಯಲ್ಲಿ ಸಹ ಲಾರಿ ಹಾಗೂ ಸಾವನ್ನಪ್ಪಿದ್ದವರ ಬಗ್ಗೆ ನಿಖರ ಮಾಹಿತಿ ಗೊತ್ತಾಗಿಲ್ಲ. ಪ್ರೋನ್ ಹಾಗೂ ಹೆಲಿಕಾಪ್ಟರ್ ಕಾರ್ಯಾಚರಣೆಯಲ್ಲಿ 4 ಕಡೆ ಲೋಹದ ವಸ್ತು ಇರುವ ಬಗ್ಗೆ ದೃಢವಾಗಿದ್ದು, ಇದೀಗ ಸ್ವಾಮೀಜಿ ಅರ್ಜುನನ ಲಾರಿ ಜೊತೆ ಇನ್ನೂ 2 ವಾಹನಗಳು ನದಿ ಆಳದಲ್ಲಿದೆ. ತಾನು ಹೇಳಿದ ಕಡೆ ಹುಡುಕಾಟ ನಡೆಸಬೇಕು ಎಂಬುದು ಸ್ವಾಮೀಜಿಯು ಆಗ್ರಹಿಸಿದ್ದಾರೆ.
ಇಲ್ಲಿ ಇದ್ದಂಥದ್ದು ದೇಹ 21 ಫೀಟ್ಗಿಂತ ಕೆಳಗೆ ಇದೆ ಅಂತೇಳಿ ನಮ್ಗೆ ಒಂದು ದೇಹ ಇಲ್ಲಿ, ಅದು ಕೂಡ ಮರದ ಬೇರಲ್ಲಿ ಸಿಕ್ಕಿಬಿದ್ದೆ ಅಂತ ಹೇಳ್ಬೋದು. ಮತ್ತೆ ಆ ಟ್ಯಾಂಕರ್ಗಳನ್ನ ಟ್ಯಾಂಕರನ್ನ ಹುಡುಕುದಾದ್ರೆ ಸುಮಾರು 35ರಿಂದ 40 ಫೀಟ್ ಆಳದಲ್ಲಿ ಟ್ಯಾಂಕರನ್ನು ಹುಡುಕ್ಬೇಕು. ಲಾರಿ ಏನಿದೆ ಅದನ್ನ ಲಾರಿಯನ್ನು ಅಷ್ಟು ಆಳದಲ್ಲಿ ನಾವು ಹುಡುಕ್ಬೇಕು. 35ರಿಂದ 40 ಫೀಟ್ ಆಳದಲ್ಲಿ ಹುಡುಕಿದಾಗ ಖಂಡಿತವಾಗಿ ಆ ದಿಕ್ಕು ಏನಿದೆ, ಆ ನೀರು ಸೈಲೆಂಟ್ ಆಗಿ ಬರ್ತದೆ. ಅಲ್ಲಿಂದ ಒಂದು ಟೈ ಆದಂತ ಗ್ಯಾಪ್ ಏನಿದೆ ಆ ಜಾಗದಲ್ಲಿ ಹುಡುಕಿದಾಗ 100% ಸ್ಕ್ಯಾನರ್ ಮುಖಾಂತರ ನೋಡಿದ್ವಿ ಎಲ್ಲಿಂದ ಪ್ರಾರಂಭವಾಗಿದೆ ಕುಸಿತ, ಎಲ್ಲಿಂದ ಪ್ರಾರಂಭವಾಗಿದೆ ಮತ್ತು ಅದು ಯಾವ ದಿಕ್ಕಿಗೆ ಹೋಗಿದೆ, ಎಲ್ಲಿಂದ ಅದು ಏನಿತ್ತು ಅಲ್ಲಿ ವ್ಯವಸ್ಥೆಗಳನ್ನ ಎಲ್ಲವನ್ನ ಎಳೆದುಕೊಂಡು ಯಾವ ರೀತಿ ಹೋಗಿದೆ ಎಂಬುದನ್ನು ಈಗಾಗಲೇ ನಾವು ತಿಳಿಸಿದ್ವಿ. ಹಾಗೇನೆ ಯಾವ ದಿಕ್ಕಲ್ಲಿ ಒಂದು ಮೃತದೇಹ ಇದೆ ಸ್ಥಳೀಯರದು ಅಂತ ನೋಡಿದಾಗ ಆ ಗ್ಯಾಪ್ ಅಂದ್ರೆ ಈ ನೀರಿನ ಮಧ್ಯದ ಒಂದು 21, 22, 23 ಫೀಟ್ ತನಕ ನಮಗೆ ಅದು ಕಾಣ್ತಾ ಇದೆ. ಅಲ್ಲಿಂದ ದೇಹ ಇದೆ ಅಂತ ಕಂಡು ಬರುತ್ತೆ. ಅಲ್ಲಿಂದ ಟ್ಯಾಂಕರ್ ಇದು ನಮ್ದು ವಾಹನ ಲಾರಿ ಎಲ್ಲಿದೆ ಅಂತ ನೋಡಿದಾಗ ಆ ಗ್ಯಾಪ್ ಅಲ್ಲಿ ನಮಗೆ ಅದನ್ನು ಕಾಣಿಸ್ತದೆ. ಅದರ ಜೊತೆಗೆ ಒಂದು 3 4 ದೇಹಗಳು ನೀರಲ್ಲಿ ಕೊಚ್ಚಿ ಹೋದಂತ ಲಕ್ಷಣ ಇದೆ ಎಂಬುದಾಗಿ ನಮಗೆ ಇಲ್ಲಿ ಹೇಳ್ಬೋದು. ಅದು ಕೂಡ ಇಲ್ಲಿ ಆದಂತಹ ಘಟನೆ, ಆ ಲಾರಿಯಲ್ಲಿದ್ದಂಥ ವ್ಯಕ್ತಿ ಏನಿದೆ ಅವ ಸುಮಾರು 15 ಫೀಟ್ ನೀರಿನಿಂದ ಮೇಲೆ ಎದ್ದುಕೊಂಡು ಬಂದ ನಂತರ ಮಣ್ಣಿನಡಿಗೆ ಸೇರಿರುವಂತಹ ಲಕ್ಷಣಗಳು. ಇದು ಈ ಭಾಗ ಅಂದ್ರೆ ಸಾಧಾರಣ ಈ ನೇರದಲ್ಲಿ ದಿಕ್ಕಲ್ಲಿದೆ ಅಂತ ಕೂಡ ನಾವು ಇಲ್ಲಿ ನೋಡಿದಾಗ.